ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ ಸರ್.
ಸರ್, ಆಟೋ ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ?
ಹಾಂ ಸರ್, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನಾರು ಸರ್.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ನೇ ಓನರ್ ಸರ್ ನಾನೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್, ಫ್ರೆಶ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಲಿಯರ್ ಆಗಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಒಂದು ಮೋಟ್ರು ಇದಾಗಿದೆ ಸರ್, ಅದು ಕೇಬಲು.
Tyre condition?
Tyre ಒಂದು ಎಂಬತ್ತು ಪರ್ಸೆಂಟ್ ಇದೆ ಸರ್. ಒಂದೆರಡು ಎಂಬತ್ತು ಪರ್ಸೆಂಟ್ ಇದೆ, ಇನ್ನೊಂದೆರಡು ಒಂದು ನಲ್ವತ್ತು ಪರ್ಸೆಂಟ್ ಇದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಸರ್?
ಮ್ಯೂಸಿಕ್ ಪ್ಲೇಯರ್ ಆ ಥರ ಹಾಕ್ಸಿದ್ರೆ ಎಕ್ಸ್ಟ್ರಾ ಗಾಡಿಗೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್.
ಏನು ಹಾಕ್ಸಿಲ್ಲ?
ಏನು ಹಾಕ್ಸಿಲ್ಲ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ತೊಟ್ಟಿ ಇದೆ, ರಿಪೇಂಟಿಂಗ್ ಆಗಿದೆ ಸರ್.
ರಿಪೇಂಟ್ ಆಗಿದೆ?
ರಿಪೇಂಟ್ ಆಗಿದೆ, ಬಟ್ ಚೆನ್ನಾಗಿದೆ ಸರ್ ಕಂಡೀಷನ್, ಗಾಡಿ ಕಂಡೀಷನ್ ಇದೆ.
ಹೌದಾ?
ಹಾಂ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್?
ಸರ್?
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಒಂದು ಇಪ್ಪತ್ತೈದು ಇಪ್ಪತ್ತಾರು ಬರುತ್ತೆ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್?
ಲೊಕೇಶನ್ ಗಾಡಿ ಇರೋದು?
ಸರ್, ಗಾಡಿ ಇರೋದು ತುಮಕೂರು ಡಿಸ್ಟಿಕ್ಕು, ಶಿರಾ ತಾಲೂಕು.
ಶಿರಾ ತುಮಕೂರು.
ಶಿರಾ ತುಮಕೂರು, ಹಳ್ಳಿ ಯಮದೂರೆ ಅಂತ.
ಹ್ಞೂ.
ಶಿರಾಯಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ನಲವತ್ತು ಹೇಳ್ತೀನಿ ಸರ್.
ಒಂದು ನಲ್ವತ್ತು?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್. ಚೆನ್ನಾಗಿದೆ ಗಾಡಿ, ಕಂಡೀಷನ್ ಇದೆ.
ಹ್ಞೂ.
ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ.
ಹಾಂ.
ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್, ಮೊನ್ನೆ ಒಂದು ವಾರ ಆಯ್ತು ಮಾಡಿಸಿ.
ಹ್ಞೂ ಹ್ಞೂ
ಗಾಡಿ ಕಂಡೀಷನ್ ಇದೆ, ಇಂಜಿನ್ ಇಂಜನ್ ಎಲ್ಲ ಇಂಜನ್ ಇದೆ.
ಒಂದು ನಲ್ವತ್ತು ಹೇಳ್ತಿದ್ದೀರಾ?
ಗೇರ್ ಬಾಕ್ಸ್ ಇಂಜನ್ ಎಲ್ಲ ಮಾಡಿಸಿದ್ದೀನಿ ಹೊಸದಾಗಿ.
ಹ್ಞೂ ಹ್ಞೂ
ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ಖರ್ಚು ಮಾಡಿ ಸರ್ ರೀಸೆಂಟಾಗಿ.
ಹ್ಞೂ ಹ್ಞೂ ಈಗ ಒಂದು ನಲ್ವತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅನ್ನೋದು?
ನೋಡ್ಕೊಡೋಣ ಸರ್, ಹೆಚ್ಚು ಕಮ್ಮಿ ಪಾರ್ಟಿ ಬಂದರೆ.
ಒಂದು ಐದು ಸಾವಿರ ಬಿಡ್ತೀರಾ?
ಹಾಂ, ಸಾವಿರಗಟ್ಟಲೆ ಬಿಡಲ್ಲ ಸರ್, ಒಂದು ಐದು ನಾಲ್ಕೈದು ಸಾವಿರ ಬಿಡ್ಬೋದು.
ನಾಲ್ಕೈದು ಸಾವಿರ ಬಿಡ್ತೀರಾ?
ಗಾಡಿ ಚೆನ್ನಾಗಿದೆ.
ಹ್ಞೂ ಹ್ಞೂ Okay okay, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಗಾಡಿ ಚೆನ್ನಾಗಿದೆ sir. Okay sir, thank you sir.
Thank you.